ಅವಿವೇಕಿ ಅಬಕಾರಿ ಅಧಿಕಾರಿಗಳಿಗೆ, ಪೊಲೀಸ್ ವ್ಯವಸ್ಥೆಗೆ, ಪೊಲೀಸ್ ವ್ಯವಸ್ಥೆಗೆ, ಪೊಲೀಸ್ ವ್ಯವಸ್ಥೆಗೆ. ಸರ್ಕಾರವಂತೆ ಸರ್ಕಾರ, ಆಫೀಸ್ ಅಂತೆ ಆಫೀಸು, ಚೇರ್ ಅಂತೆ ಚೇರು, ಕಾನೂನಂತೆ ಕಾನೂನು, ಅಧಿಕಾರವಂತೆ ಅಧಿಕಾರ. ಅವಿವೇಕಿ ಅಬಕಾರಿ ಅಧಿಕಾರಿಗಳಿಗೆ, ಅವಿವೇಕಿ ಅಬಕಾರಿ ಅಧಿಕಾರಿಗಳಿಗೆ.
ಆಫೀಸು ನಮ್ದು.
ಮೇಡಮ್, ಟೈಮ್ ಕೊಟ್ಟಿದೀವಿ ಅವ್ರಿಗೆ, ಒಂದ್ ನಿಮಿಷ 10 ನಿಮಿಷ ಟೈಮ್ ಕೊಟ್ಟಿದೀವಿ. ಅದಕ್ಕೆ ಬರ್ದೇ ಇದ್ದಾಗ ಹೇಳ್ತಾ ಇರೋದು. ನೀವು ಬಂದು ರಾಂಗ್ ಕ್ವಶನ್ ಮಾಡ್ಕೋಬೇಡಿ ಇಲ್ಲಿ. ಅವ್ರು ಬಂದಾಗ ನೀವು ಬನ್ನಿ ಹೋಗಿ.
ಅವ್ರಿಗೆ ಹೇಳ್ತಾ ಇರೋದು ಮೇಡಮ್, ನಿಮ್ಮನ್ನಲ್ಲ.
ಇವಾಗ ಮತ್ತೆ ಮತ್ತೆ ಇವಾಗ ಏನಂತಂದ್ರೆ ವಿಡಿಯೋ ಅದೇ ದಬ್ಬ.
ಆಯೋಕನ ಹಾಕಿಸ ಏನು ತಲೆ ಕೆಡಿಸ್ಕೊಬೇಡಿ.
ಏನಂತಂದ್ರೆ ನೀವು ಬಂದು ಪೊಲೀಸ್ನವ್ರು ಬಂದು ಕರೆಸ್ತಾರೆ ಹೋಗಿ.
ಅವರೇ ಇನ್ಸ್ಪೆಕ್ಟ್ರು, ಅಬಕಾರಿ ಇನ್ಸ್ಪೆಕ್ಟ್ರು.
ಅಬಕಾರಿ ಫೋಟೋ ತಗೊಳ್ಳೋಣ ಕೊಟ್ಟಿರೋದು ಕೆಲಸ ಮಾಡಿ ಅಂತ.
ಮಾಧ್ಯಮದವ್ರು ಆ ಕಡೆ
ನಿಮ್ಗೆ ನಾವು ಮಾಡಕ್ಕಾಗಲ್ಲ, ನಾವು ಮಾಡಕ್ಕಾಗಲ್ಲ,
ಯಾರಿದ್ರೆ ನೀವು
ಹಲೋ,
ನಾವು ಮಾಡಕ್ಕಾಗಲ್ಲ ಕೆಲಸನ. ನೀವು ಮಾಡಿ ಅಂತ ನಿಮ್ಗೆ ಸಂಬಳ ಕೊಡ್ಕೊಂಡು ಕೂರ್ಸಿರೋದು. ಅದು ಬಿಟ್ಬಿಟ್ಟು ಬೀಗ ಹಾಕ್ತಿದ್ರೆ ನಮ್ಮ ಮನೆ ನಾವು ಬೀಗ ಹಾಕ್ತೀವಿ.
ಇಲ್ಲಿ ತಾಲೂಕು ಆಫೀಸು
ನಮ್ಮ ಜಾಗ ಇದು.
ಮಾಡ್ತೀನಿ ಬಂದೆ.
ನಾವು ಕಟ್ತಾ ಇರೋ ಟ್ಯಾಕ್ಸ್ ನೀನು ಸಂಬಳ ತಗೋತಾರೋದು.
ಮಾಡ್ತೀನಿ.
ಪೊಲೀಸ್ನವ್ರಿಗೆ 10 ನಿಮಿಷ ಟೈಮ್ ಅದ, ಬರ್ಲಿಲ್ಲ ಅಂದ್ರೆ ಬೀಗ ಹಾಕ್ತೀವಿ.
ನಾವೆಲ್ಲ.
ಬೇಕೇ ಬೇಕು, ಎಲ್ಲೇ ತನಕ ಹೋರಾಟ, ಲಂಚಕೋರ ಅಬಕಾರಿ ಅಧಿಕಾರಿಗಳಿಗೆ, ಭ್ರಷ್ಟ ಅಬಕಾರಿ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಉಂಡಿಗೆ ನಾವು, ಜೈಲಿಗೆ ನಾವು. ಆರೆ ಅಬಕಾರಿ ಇಲಾಖೆಗೆ ನಮ್ಮ ಭೀಮನ್ಬಿಡಲ್ಲಿ ಎಣ್ಣೆನ ಏನೋ ಯಾವ್ದಾದ್ರು ಮದ್ಯ ಮಾರಾಟನ ಅಕ್ರಮವಾಗಿ ಮಾರಾಟ ಮಾಡ್ತಾ ಇದ್ದಾರೆ. ಈಗ 3-4 ಸಾರಿ ಬಂದು ಹಿಡಿದಾರೆ, ಹಾಗಂಗೆ ಬಿಟ್ಬಿಟ್ಟು ಕಳಿಸ್ಬಿಡ್ತಾರೆ. ಪುನಃ ಮತ್ತೆ ಮಾಡಿದಾಗ ಊರಲ್ಲಿ ಗಲಾಟೆ ಆಗ್ತಾ ಇದೆ. ಅದನ್ನ ಕೇಳೋಕ್ ಹೋದಾಗ ಅಬಕಾರಿ ಅಧಿಕಾರಿಗಳು ಯಾವುದೇ ಒಬ್ಬ ನಮ್ಮ ರೈತರು ಇಂಥ ಮನೇಲಿ ಮಾರ್ತಾ ಇದ್ದಾರೆ ಹಿಡೀರಿ ಅಂತ ಹೇಳಿದಾಗ ಗೌಪ್ಯವಾಗಿ ತಕೊಂಡು ಅವರನ್ನ ಹಿಡಿದು ಜನಕ್ಕೆ ಶಾಂತಿ ಕಾಪಾಡ್ತಕ್ಕಂಥ ಕೆಲಸ ಇವರು ಮಾಡ್ಬೇಕು. ಆದ್ರೆ ಈ ನಾಲಾಯಕ್ ಅಧಿಕಾರಿಗಳು ಎಂಜಲ್ ಕಾಸು ತಿಂದು ಇಂಥವನೇ ಬಂದಿದ್ರು, ಇಂಥವನೇ ಕಂಪ್ಲೇಂಟ್ ಕೊಟ್ಟಿದ್ದಾನೆ, ರೈತ ಸಂಘನ ಹೇಳಿದಾನೆ ಅಂತ ಹೇಳ್ತಾ ಇದಾರಲ್ಲ, ಇವರು ಏನ್ರಿ ಏನ್ ಕಾಪಾಡ್ತಾರೆ ಇವರು? ರಕ್ಷಣೆ ಕಾಪಾಡ್ತಾರೆ ಇವ್ರು? ಏನ್ ಸರ್ಕಾರಿ ಸಂಬಳ ತಿನ್ನಲ್ಲ ಇವರು? ಸರ್ಕಾರಿ ಸಂಬಳ ತಿನ್ಕೊಂಡು ಎಂಜಲ್ ಕಾಸಿಗೆ ಆಸೆ ಮಾಡಿ ಇಂಥವ್ರು ಹೇಳಿದ್ದಾರೆ ಅಂತ ಹೇಳ್ಬೇಕಾದ್ರೆ ಅವ್ರಿಗೆ ನಾಚಿಕೆ ಆಗ್ಬೇಕಾ ಬೇಡವಾ? ಇದನ್ನ ನಾವೇ ಕಾನೂನು ಕೈ ತಕೊಂಡ್ರೆ ನೀವು ಏನ್ ಮಾಡ್ತೀರಿ ಹೇಳಿ? ಊರಲ್ಲಿ ದಂಗೆ ಆಗುತ್ತೆ. ಈಗ ಊರ್ನಲ್ಲಿ ನಿಲ್ಲಕ್ಕಾಗ್ತಾ ಇಲ್ಲ. ಊರ್ನಲ್ಲಿ ಮನೆ ಹತ್ರ ಬಂದು ಗಲಾಟೆ ಮಾಡ್ತಾ ಇದಾರೆ ರೈತ ಸಂಘದವರು, ನೀವು ಹೇಳಿದ್ರಿ ಹಾಗೆ ಹೀಗೆ ಅಂತಂತ. ಈಗ ನಮ್ಮ ದೇಶದಲ್ಲಿ ಈಗ ರೈತ ಮಕ್ಕಳ ಹಾಳಾಯ್ತಾ, ಈಗ ಕುಡಿದು ಕುಡಿದು ಹಾಳಿಕ್ದಾಗ ಮನೆ ಹಾಳಾಗ್ತಾ, ಇದಕ್ಕೆ ಯಾರು ಜವಾಬ್ದಾರರು? ನಾವು ಗೌಪ್ಯತೆ ಕಾಪಾಡದೆ ಊರಲ್ಲಿ ತಲೆ ಹೋಗೋ ಕೆಲಸ ಮಾಡ್ತಾ ಇದ್ದಾರೆ. ಏನಕ್ಕೆ ಇವ್ರು ಸಂಬಳ ತಗೊಳ್ಳೋದು? ಮನೆಗೆ ಹೋಗ್ಲಿ ಇವರು. ಇವರು ನಾಲಾಯಕ್ ಅನ್ಫಿಟ್ಟು, ಇವ್ರಿಗೆ ಕೆಲಸ ಮಾಡಕ್ಕೆ ಯೋಗ್ಯತೆ ಇಲ್ಲ ಅಂದ್ರೆ ಮನೆಗೆ ಹೋಗ್ಲಿ ಇವರು. ಇವರು ಊರಲ್ಲಿ ಕಂಪ್ಲೇಂಟ್ ಕೊಟ್ಟಾಗ ಇಂಥ ಕೊಟ್ಟಿನ ಅಂತ ಹೇಳ್ಬೇಕಾದ್ರೆ ಇವ್ರಿಗೆ ಯಾಕ್ರಿ ಅಧಿಕಾರ? ಮನೆಗೆ ಹೋಗ್ಬೇಕು ಇವರು. ಈ ಕೆಲಸ ಮಾಡೋದ್ ಬಿಟ್ಟು ಊರಲ್ಲಿ ತಲೆ ಒದ್ಕೊಂಡು ಹೋಗ್ಬೇಕು. ಪೊಲೀಸ್ ಇಲಾಖೆಗೆ ಹೋದ್ರೆ DC ಕೊಡಿ, ಅಬ್ಕಾರಿ ಇಲಾಖೆ ಮುಂದೆ ಗಲಾಟೆ ಮುಖಾಂತರ ಸ್ಟ್ರೈಕ್ ಮಾಡಿ ಅಂತ ಹೇಳ್ತಾರೆ. ಇಲ್ಲಿ ಬಂದ್ರೆ ಏನು ಅಂತ ಇಲ್ಲಿ ಹೇಳ್ತಾ ಇದಾರೆ. ಯಾರಿಗೆ ಹೇಳ್ಬೇಕು ನಾವು? ಊರಲ್ಲಿ ಯಾರು ಶಾಂತಿ ಕಾಪಾಡ್ತಾರೆ? ಸರ್ಕಾರ ಇದನ್ನೇ ಮಾಡ್ತಾ ಇರೋದು. ಇಂಥ ನಾಲಾಯಕ್ ಅಧಿಕಾರಿಗಳನ್ನ ಮನೆಗೆ ಕಳಿಸಿ. ಮೊನ್ನೆ ಕೋಟೆಕೆರಳು ಹಂಗೆ ಆಗಿದೆ. ಹೇಳಕ್ ಹೋದಾಗ ಇಂಥವ್ರು ಹೇಳಿದ್ರೆ ಅಂತ ಹೇಳ್ತಾರೆ. ಇಂಥ ಅನ್ಫಿಟ್ ಅಧಿಕಾರಿಗಳು ಯಾಕಾರು ಇರ್ಬೇಕು? ನಾವೇ ಕಾನೂನು ಕೈ ತಗೊಳ್ಬೇಕಾದ್ರೆ ಅಧಿಕಾರಿಗಳಿಗೆ ಸಂಬಳ ಕೊಟ್ಟು ಯಾಕಿರ್ಬೇಕು? ಇವರು ಆ ಕೆಲಸ ಕೊಟ್ಟಿರೋದು ಆ ಡಿಪಾರ್ಟ್ಮೆಂಟ್ ಯಾವ ಉದ್ದೇಶಕ್ಕೆ ಕೊಟ್ಟಿದ್ದಾರೆ ಸರ್ಕಾರ? ಇವರು ಎಂಜಲ್ ಕಾಸ್ಗೆ ಆಸೆ ಮಾಡಿ ಜನಗಳನ್ನ ಗಲಾಟೆ ಕಟ್ಟೋದಕ್ಕೆ ಇಟ್ಟಿರೋದು. ಇನ್ನು ಮುಂದೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ತಕೊಂಡು ಈ ರೀತಿ ಅಶಾಂತಿ ಆಗೋದಕ್ಕೆ ಅವಕಾಶ ಕೊಡದೆ ಯಾರು ಅಕ್ರಮವಾಗಿ ಮಾರಾಟ ಮಾಡ್ತಾ ಇದ್ದಾರೆ ಅದನ್ನ ಕಣ್ಸಿ ಹಿಡಿದು ಅವ್ರಿಗೆ ಕೇಸ್ ದಾಖಲೆ ಮಾಡುವಂತ ಮುಖಾಂತರ ಸ್ವಲ್ಪ ಊರಲ್ಲಿ ಶಾಂತಿ ಕಾಪಾಡಬೇಕು. ಇಂಥ ಅನ್ಫಿಟ್ ನಾಲಾಯಕ್ ಅಧಿಕಾರಿಗಳನ್ನ ಕೂಡಲೇ ವರ್ಗಾವಣೆ ಮಾಡಬೇಕು ಅಂತ ನಾನು ಈ ಮಾಧ್ಯಮದ ಮುಂದೆ ಆಗ್ರಹಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ರೈತ. ಇವರು ಬಿಗಿಯಾಗಿದ್ರೆ ಯಾಕೆ ಸರ್ ಹಿಂಗಾಗುತ್ತೆ?
ಬೇರೆ ಮೇಲೆ
ಇವರು ರೈಡ್ ಮಾಡಿದ್ರೆ ಯಾಕೆ ಸರ್? ಇವ್ರು ಯಾಕೆ ಸರ್? ಇವರು ಲಗತ್ತಿಲ್ಲ ಅವ್ರ ಕೆಲಸ ಇವ್ರಿಗೆ. ಇನ್ನೊಬ್ಬನ ಹೇಳ್ದೆ ಯಾಕೆ ಇವರು?
ಯಾವ ಹಳ್ಳಿಲಿ ಮಾಡ್ತಾ ಇದ್ದಾರೆ ಎಲ್ಲ ಹಳ್ಳಿಲೂ ಕಂಪಲ್ಸರಿ 100% ಒಂದು ಎಲ್ಲೂ ಮಾರಾಟ ಆಗ್ಬಾರ್ದು. ಆ ಥರ 100% ರೈಡ್ ಮಾಡಿ
ಸರ್, ನಾವು ಅನ್ನೋದೇನು ಗೊತ್ತಾ ಸರ್, ಅಷ್ಟು ಕಂಡೀಷನ್ ಯಾರು ಸಿಗಲ್ಲ. ಎಲ್ಲ ಕಡೆನೂ ಕಳ್ತನ ಬಂದಿರ್ತದೆ.
ಸರ್, ಬೇರೆಯವ್ರು ಬಂದ್ರೆ ನಾನು ಸಾಕ್ಷಿ ಕೊಡ್ತೀನಿ.
ಗೌಪ್ಯವಾಗಿ public ಮಾಡಿದ್ರು.
ಕೋಟೆ ಮೇಡಮ್ ಬಂದು ಈ ತರ ಮಾಡಿದ್ರೆ ನಮ್ಮ ಹೆಸರು ಹೇಳಿದಾರೆ ಅಂತ ನಮ್ಮೊಂದು ಗೋಳಾಡ್ಕೊಂಡು 5ನೇ ತಾರೀಕು ಪ್ರೊಟೆಸ್ಟ್ ಇದೆ, ಕರೀತೀನಿ. ಯಾಕೆ ಈ ನಾಲ್ಕು ಕೆಲಸ ಮಾಡ್ಬೇಕು? ಬಿಟ್ಟಾಗಿದ್ರೆ ಕೆಲಸ ಮಾಡಿದ್ರೆ ಮನೆಗೆ ಹೋಗಿ.
ಕೇಳಿ ಅಕಸ್ಮಾತ್ ಹೇಳಿದ್ರೆ ಅವರು ಹೇಳ್ಬೋದು.
ನೀವೇನ್ ಮಾಡ್ಬೇಕು ಅನ್ನೋದು ಗೌಪ್ಯವಾಗಿ ಇಟ್ಕೋಬೇಕು. ನಿಮ್ ಕೈಲಾಗಿಲ್ಲ ಸ್ಟೇಷನ್ ಹೇಳಿ.
ನನ್ ಕೈಲಿ ಆಗುತ್ತಪ್ಪ, ನಾನು ಕೇಸ್ ಮಾಡಿದನಲ್ಲ.
ನಿಮ್ಗೆ ಆಗದಕ್ಕೋಸ್ಕರ ಬೆಂಕಿ ಹಾಕ್ಬಿಟ್ಟು ಕೂತಿರೋದು.
ನಾನ್ ಹೇಳೇ ಇಲ್ಲ ಅದನ್ನ.
ಆಗಕ್ಕೆ ಬೆಂಕಿ ಹಾಕ್ಬಿಟ್ಟು ಕೂತಿರೋದು.
ವಿಡಿಯೋ.
ಊರ್ ಬಿಟ್ಟು ಹೋಗೋದಾಗದ.
ಈಗ ದೇವಮ್ಮನ ಕರೆಸ್ತೀವಿ, ಕರೆಸಿಗ ದೇವಮ್ಮನ ಕರೆಸಿಗ ಅವ್ರು ಅವ್ರು
ಅವ್ರು ಹೇಳ್ಬೋದು, ಅವ್ರು
ಅವ್ರು ಸ್ಟೇಷನ್ ಕರ್ಸ್ತಾರೆ.
ಅವ್ರು ಹೇಳ್ಬೋದು ಆಯ್ತಾ? ನೀವು ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ನಾವು ಮನೆ ಮನೆಗೆ ಹೋಗಿದ್ವಿ ಅಲ್ವಾ?
ನೀವು ಹಂಗೆ ಹೇಳಿರ್ಬೋದಲ್ಲ ಮೇಡಮ್, ನೀವು ಹಂಗೆ ತಾನೇ ಹೇಳೋದು.
ಎಲ್ಲ ಮನೆ ಮನೆಗೂ ನಿಮ್ಮ ಸಮ್ಮುಖದಲ್ಲಿ ನಾವು ಪ್ರತಿ ಒಂದು ಮನೆಗೂ ಹೋಗಿದೀವಿ.
ಮೇಡಮ್, ನಿಮ್ಮ ಅಬಕಾರಿ ಇಲಾಖೆ ಡಿಪಾರ್ಟ್ಮೆಂಟ್ ಪ್ರಕಾರ ಹೇಳಿ ಕೇಳಿ ಮೇಡಮ್ ಇಲ್ಲ ಮ್ಯಾಟ್ರು.
ಉಮೇಶ್, ನಾನು ಹೇಳೋದ್ ಕೇಳಿಸ್ಕೊಳ್ಳಿ. ನೀವ್
ನಿಲ್ಲಿಸುವ ಕುರಿತು ಮಾನ್ಯರೇ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಬೀರೂರು ಗ್ರಾಮದಲ್ಲಿ ಅಕ್ರಮ ಮದ್ಯ ಮಾರಾಟ ಎಗ್ಗಿಲ್ಲದೆ ಸಾಗುತ್ತಿತ್ತು. ಯುವ ಪೀಳಿಗೆ ಕುಡಿತಕ್ಕೆ ಬಲಿಯಾಗಿ ಸಂಸಾರವೆಲ್ಲ ಹಾಳಾಗಿ ಬೀದಿಗೆ ಬರುತ್ತಿದ್ದರು. ಇದನ್ನು ಮನಗಂಡ ನಮ್ಮ ರೈತ ಸಂಘ ಅಬಕಾರಿ ಇಲಾಖೆಯವರು ನೀಡಿದರು. ಆದರೆ ಗುಂಡ್ಲುಪೇಟೆ ಅಬಕಾರಿ ಇಲಾಖೆ ಸಂಪೂರ್ಣ ನಿಲ್ಲಿಸುವ ಕಾರ್ಯ ಮಾಡದೆ ಅಕ್ರಮ ಮದ್ಯ ಮಾರಾಟ ಮಾಡುವವರ ಜೊತೆ ಶಾಮೀಲಾಗಿ ಊರಿನಲ್ಲಿ ಬಂದು ದೂರು ನೀಡುವವರ ಗೌಪ್ಯತೆ ಕಾಪಾಡದೆ ಅವರ ಹೆಸರುಗಳನ್ನು ಹೇಳಿ ಗಲಭೆ ಉಂಟು ಮಾಡಿ ಗ್ರಾಮದಲ್ಲಿ ಅಶಾಂತಿ ಉಂಟು ಮಾಡುತ್ತಿದ್ದಾರೆ. ಹಾಗಾಗಿ ನಾವು ಅಕ್ರಮ ಮದ್ಯ ಮಾರಾಟ ಕುರಿತು ಕೊಟ್ಟಿರುವ ದೂರನ್ನು ಹಿಂಪಡೆದಿದ್ದೇವೆ. ಹಾಗಾಗಿ ಇನ್ನು ಮುಂದೆ ಬೀರೂರು ಗ್ರಾಮದಲ್ಲಿ ಅಕ್ರಮ ಮದ್ಯ ಮಾರಾಟ ಮಾಡುವ ಮೇಲೆ ಅಬಕಾರಿ ಇಲಾಖೆ ಏನೇ ಕಾನೂನು ಕ್ರಮ ಮಾಡಿದ್ರು ಅದಕ್ಕೆ ನಮ್ಮ ರೈತ ಸಂಘ ಜವಾಬ್ದಾರಿ ಇಲ್ಲ. ರೈತ ಸಂಘದ ಹೆಸರನ್ನು ಹೇಳುವಂತಿಲ್ಲ. ಇನ್ನು ಮುಂದೆ ಯಾವುದೇ ಅಹಿತಕರ ಘಟನೆ ನಡೆದರೂ ಅದಕ್ಕೆ ಅಬಕಾರಿ ಇಲಾಖೆ ನೇರವಾಗಿ ಹೊಣೆಯಾಗಿರುತ್ತಾರೆ.
ಕೊಡಿ ಸಾಕು.
ಬನ್ನಿ ಉಮೇಶ್, ಬನ್ನಿ ಪಾಪಣ್ಣ.
ಹಿಂದಕ್ಕೆ ಹೋಗು. ಬನ್ನಿ ಬನ್ನಿ. ಹಿಂದಕ್ಕೆ ಹೋಗು ರಾಜು. ಹೋಗ್ ಗಣೇಶ ಒಳಗ. ನಿಂತ್ಕೊಳ್ಳಿ ಸ್ವಾಮಿ, ಈ ಕಡೆ ನೋಡಿ ಸ್ವಾಮಿ.
ಹಾಗೆ ಎಲ್ಲೆಲ್ಲಿ ಅಬಕಾರಿ ಐಟಮ್ನ ಮಾರಾಟ ಮಾಡ್ತಾ ಇದ್ದಾರೆ ಅನಧಿಕೃತವಾಗಿ, ಅದು ಕಡ್ಡಾಯವಾಗಿ ಸೀಸ್ ಮಾಡಿ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಬೇಕು ಅಂತ ಇಲ್ಲಿ ಅವರಿಗೆ ಅಬಕಾರಿ ಇನ್ಸ್ಪೆಕ್ಟರ್ಗೆ ಸೂಚನೆ ಕೊಟ್ಟಿದ್ದೀನಿ. ಹಾಗೆ ಎಲ್ಲಿ ನಿಮ್ಮ ನಿಮ್ಮ ಗ್ರಾಮದಲ್ಲಿ ಯಾರು ಗಲಾಟೆ ಮಾಡಿದ್ದಾರೆ ಅದು ವಿಡಿಯೋ ಸಮೇತ ನೀವು ಅದನ್ನು ಪೊಲೀಸ್ ಠಾಣೆ ಕಂಪ್ಲೇಂಟ್ ಕೊಟ್ಟರೆ ಅವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ ಕೂಡ ನಾನು SIಗೆ ಫೋನ್ ಮಾಡಿ ಹೇಳ್ತೀನಿ.
ಸರಿ.
ನೀವು ತಾವು ಏನು ಇದು ಮಾಡ್ತಾ ಇದ್ದಾರೆ, ಇದು ಧರಣಿ ಮಾಡ್ತಾ ಇದ್ದಾರೆ, ಕೈ ಬಿಡಿ. ಇನ್ನು ಮುಂದೆ ಗುಂಡ್ಲುಪೇಟೆ ತಾಲೂಕಲ್ಲಿ ಎಲ್ಲ ಹಳ್ಳಿನಲ್ಲೂ ಕೂಡ ಯಾವುದೇ ಕಾರಣಕ್ಕೂ 100% ಎಲ್ಲೂ ಅನಧಿಕೃತವಾಗಿ ಮಾರಾಟ ಮಾಡಬಾರ್ದು. ಆ ರೀತಿ ರೈಡ್ ಮಾಡಿ ಕ್ರಮ ವಹಿಸಿ ಅಂತ ನಾನು ಅವ್ರಿಗೆ ಈಗ ಡೈರೆಕ್ಷನ್ ಕೊಟ್ಟು ಇನ್ನು ಮುಂದೆ ಆ ರೀತಿ ಘಟನೆ ಆಗದಂತೆ ಅವ್ರಿಗೆ ತಿಳುವಳಿಕೆ ಹೇಳಿ, ಇನ್ನು ಮುಂದೆ ಯಾವುದೇ ರೀತಿ ಆ ರೀತಿ ಘಟನೆ ಆಗಬಾರ್ದು, ಅದಕ್ಕೆ ಎಚ್ಚರ ವಹಿಸಿ ಅಂತ ಅವರಿಗೆ ಎಲ್ಲ ಸೂಕ್ತ ತಿಳುವಳಿಕೆ ಕೊಡ್ತೀನಿ. ಆದ್ದರಿಂದ ಇನ್ನು ಮುಂದೆ ಆ ರೀತಿ ಘಟನೆ ಆಗಬಾರ್ದು, ಯಾವುದೇ ಕಾರಣಕ್ಕೂ ಗಲಾಟೆ ಆಗಬಾರ್ದು. ಯಾವ ಹೆಸರು ಗುಟ್ಟಾಗಿಡಬೇಕು, ಯಾರೇ ಕಂಪ್ಲೇಂಟ್ ಕೊಡಿದ್ರೆ ಯಾರ ಹೆಸರು ಹೇಳಬಾರ್ದು, ಗುಟ್ಟಾಗಿಡಬೇಕು. ಗುಟ್ಟಾಗಿ ಅದನ್ನು ರೈಡ್ ಮಾಡಿ ಅವ್ರ ಮೇಲೆ ಕಾನೂನು ಕ್ರಮ ವಹಿಸಲಿ ಅಂತ ನಾನು ಸದ್ಯದಲ್ಲೇ SI ಇವರಿಗೆ ಅಬಕಾರಿ ಇನ್ಸ್ಪೆಕ್ಟರ್ಗೆ ಸೂಚನೆ ಕೊಡ್ತೀನಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಸೇನೆಗೆ, ಸ್ವಾಭಿಮಾನ ಹೋರಾಟಕ್ಕೆ.